ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 3ರಲ್ಲಿ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯನ್ನು ನೋಡುವ. ಈಗಾಗಲೇ ನಾವು ಘಟಕ 5ರಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಬಗ್ಗೆ ತಿಳಿದುಕೊಂಡೆವು. ಇವತ್ತು ನಾವು ಸಾಮಾಜಿಕ ಮತ್ತು ಧಾರ್ಮಿಕ ಪರಿಸ್ಥಿತಿಗಳ ಬಗ್ಗೆ ಕೂಡ ತಿಳಿದುಕೊಳ್ಳುವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ವಿಜಯನಗರದ ಆಡಳಿತ ವ್ಯವಸ್ಥೆ. ಕೆಲವೊಮ್ಮೆ ಅವರು ಏನು ಮಾಡ್ತಾರೆ, ವಿಜಯನಗರದ ಆರ್ಥಿಕ ಬೆಳವಣಿಗೆ ಹಾಗೂ ಸಾಮಾಜಿಕ ಬೆಳವಣಿಗೆಯನ್ನು ಕೂಡ ಕೇಳ್ತಾರೆ. ಆರ್ಥಿಕ ವ್ಯವಸ್ಥೆ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ಕೂಡ ಕೇಳ್ತಾರೆ. ಆವಾಗ ನಾವು ಆರ್ಥಿಕ ವ್ಯವಸ್ಥೆಯನ್ನು ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ಬರೀಬೇಕು. ಕೇವಲ ಆಡಳಿತ ವ್ಯವಸ್ಥೆ ಅಂತ ಕೇಳಿದರೆ ಆಡಳಿತ ವ್ಯವಸ್ಥೆಯನ್ನು ಮಾತ್ರ ವಿವರಿಸಿದರೆ ಆಯಿತು. ಈ ವಿಜಯನಗರ ಕಾಲದ ಆರ್ಥಿಕ ಬೆಳವಣಿಗೆಯ ಬಗ್ಗೆ ತಿಳಿದುಕೊಳ್ಳುವ. ಆರ್ಥಿಕ ಬೆಳವಣಿಗೆ ಯಾವುದೆಲ್ಲ ಆಯಿತು ಅಂದರೆ ಕೃಷಿ, ಕೈಗಾರಿಕೆ ಮತ್ತು ಕರಕುಶಲ ವಸ್ತುಗಳ ತಯಾರಿ, ವ್ಯಾಪಾರ ಮತ್ತು ವಾಣಿಜ್ಯ, ನಾಣ್ಯ ಪದ್ಧತಿ. ಇನ್ನು ಸಾಮಾಜಿಕ ವ್ಯವಸ್ಥೆ ನೋಡಿದರೆ ಜಾತಿ ಪದ್ಧತಿ, ಸ್ತ್ರೀಯರ ಸ್ಥಾನ, ಸಾಮಾಜಿಕ ಕಟ್ಟುಪಾಡುಗಳು, ಆಹಾರ ಮತ್ತು ಉಡುಪು, ಶಿಕ್ಷಣ. ಮೊದಲನೇದಾಗಿ ಆರ್ಥಿಕ ಬೆಳವಣಿಗೆ. ಕೃಷಿಯಲ್ಲಿ ಏನೆಲ್ಲ ಬೆಳವಣಿಗೆ ಆಯಿತು? ವಿಜಯನಗರದ ಆರ್ಥಿಕ ಅಭಿವೃದ್ಧಿಗೆ ಅದು ಹೆಸರುವಾಸಿಯಾಗಿತ್ತು. ಹಲವಾರು ವಿದೇಶಿ ಯಾತ್ರಿಕರು ವಿಜಯನಗರದಲ್ಲಿ ನಡೆಸುತ್ತಿದ್ದ ವ್ಯಾಪಾರ ಚಟುವಟಿಕೆಗಳು ಬೆಲೆ ಬಾಳುವ ಮುತ್ತು ರತ್ನಗಳನ್ನು ರಸ್ತೆಯಲ್ಲಿ ಇಟ್ಟು ಮಾರುತ್ತಿದ್ದರೆಂದು, ಆಂತರಿಕ ಹಾಗೂ ಬಾಹ್ಯ ವ್ಯಾಪಾರಗಳೆರಡನ್ನೂ ತ್ವರಿತಗತಿಯಲ್ಲಿ ನಡೆಯುತ್ತಿದ್ದರೆಂದು ಹೇಳಿದ್ದಾರೆ. ಇನ್ನು ಕೃಷಿಯ ಬಗ್ಗೆ ನೋಡಿದರೆ ವಿಜಯನಗರದ ಕಾಲದ ಮುಖ್ಯ ಕಸುಬೆ ಕೃಷಿಯಾಗಿತ್ತು. ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ಕೂಡ ವಹಿಸಿತ್ತು. ಇನ್ನು ವಿಜಯನಗರದ ಅರಸರು ವ್ಯವಸಾಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೂಡ ಕೊಡ್ತಾಯಿದ್ರು. ಫಲವತ್ತಾದ ಭೂಮಿಯಾಗಿದ್ದು ವಿಜಯನಗರದ ಭೂಮಿ ಫಲವತ್ತಾದ ಭೂಮಿಯಾಗಿತ್ತು. ಅಲ್ಲಿ ಅನೇಕ ರೀತಿಯ ಬೆಳೆಗಳನ್ನು, ಆಹಾರ ಧಾನ್ಯಗಳನ್ನೆಲ್ಲ ಬೆಳೆಸ್ತಾ ಇದ್ರು. ವ್ಯಾಸರಾಯ ಸಮುದ್ರವನ್ನು ನಿರ್ಮಾಣ ಮಾಡಿದರು. ಇದು ವ್ಯವಸಾಯಕ್ಕೆ ತುಂಬ ಉಪಯುಕ್ತವಾದ ಕೆರೆಯಾಯಿತು. ವ್ಯಾಸರಾಯ ಸಮುದ್ರ, ವ್ಯಾಸರಾಯರು ವ್ಯಾಸರಾಯ ಸಮುದ್ರವನ್ನು ನಿರ್ಮಾಣ ಮಾಡಿದರು. ಇದು ಜೋಳ, ಭತ್ತ, ಗೋಧಿ, ಕಬ್ಬು, ಹತ್ತಿ, ಜೀರಿಗೆ, ಅರಿಶಿನ, ವೀಳ್ಯದೆಲೆ, ಹಣ್ಣು ತರಕಾರಿಗಳನ್ನು ಬೆಳೆಸುತ್ತಿದ್ದರು. ಕೃಷಿ ಅಭಿವೃದ್ಧಿಗಾಗಿ ಅನೇಕ ಅಣೆಕಟ್ಟುಗಳನ್ನು ಕೂಡ ನಿರ್ಮಾಣ ಮಾಡಿದರು. ಅವುಗಳಲ್ಲಿ ಹೊಸಪೇಟೆ, ವಲ್ಲಭಪುರ ಮೊದಲಾದ ಒಂದು ಅಣೆಕಟ್ಟುಗಳು ಕೂಡ ಮುಖ್ಯವಾಗಿತ್ತು. ಇನ್ನು ನೀರಿನ ಒಂದು ಇದಕ್ಕೆ ನಾಲೆ ನೀರಾವರಿಯ ಕೂಡ ಸಹಾಯ ಇತ್ತು. ಇನ್ನು ನೋಡಿದರೆ ಕೈಗಾರಿಕೆ ಮತ್ತು ಕರಕುಶಲ ವಸ್ತುಗಳ ತಯಾರಿ. ವಿಜಯನಗರದ ಕಾಲದಲ್ಲಿ ಬಟ್ಟೆ ತಯಾರಿಕೆ, ಗಣಿಗಾರಿಕೆ, ಲೋಹ ಕೆಲಸ, ಎಣ್ಣೆ, ತೆಂಗಿನ ನಾರು, ಹತ್ತಿ, ಶಸ್ತ್ರಾಸ್ತ್ರಗಳ ತಯಾರಿಕೆ ಈ ರೀತಿಯಾಗಿ ಅನೇಕ ಪ್ರಮುಖ ಕೈಗಾರಿಕೆಗಳಿದ್ದವು. ಮಧುರೆ ಮತ್ತು ಕೊಯಂಬತ್ತೂರು ಶ್ರೇಷ್ಠ ದರ್ಜೆಯ ಬಟ್ಟೆಗಳ ತಯಾರಿಕೆಗೆ ಪ್ರಸಿದ್ಧಿಯಾಗಿದ್ದವು. ಅನಂತಪುರ ಜಿಲ್ಲೆಯ ಗುತ್ತಿ ವಜ್ರ ಸರಬರಾಜು ಮಾಡುವ ಗಣಿಯಾಗಿತ್ತು. ಭಟ್ಕಳ ಕಬ್ಬಿಣ ಅದಿರು ಗಣಿ ಹೊಂದಿದ್ದು, ಹಟ್ಟಿಯಲ್ಲಿ ಬಂಗಾರದ ಗಣಿಗಳಿದ್ದವು.
ವ್ಯಾಪಾರ ಮತ್ತು ವಾಣಿಜ್ಯ. ಇವರು ಆಂತರಿಕವಾಗಿ ಹಾಗೂ ವಿದೇಶಗಳೊಂದಿಗೆ ತ್ವರಿತ ವ್ಯಾಪಾರ ಸಂಪರ್ಕವನ್ನು ಇಟ್ಟುಕೊಂಡಿದ್ದರು. ದಕ್ಷಿಣ ಭಾರತದ ವ್ಯವಸ್ಥಿತ ರಸ್ತೆಗಳು ವ್ಯಾಪಾರ ಹಾಗೂ ವಾಣಿಜ್ಯಕ್ಕೆ ಅನುಕೂಲಕರವಾಗಿದ್ದವು. ವಿಜಯನಗರದಿಂದ ಗೋವಾದವರೆಗೆ ರಸ್ತೆ ವ್ಯವಸ್ಥೆ ಇತ್ತು. ವ್ಯಾಪಾರ ವಾಣಿಜ್ಯಗಳು ಉತ್ತಮ ರೀತಿಯಲ್ಲೇ ನಡೆಸಿಕೊಂಡು ಹೋಗ್ತಾಯಿದ್ರು. ವಿಜಯನಗರದಿಂದ ಬಟ್ಟೆ, ಅಕ್ಕಿ, ಕಬ್ಬಿಣ, ಉಪ್ಪು, ಕೇಸರಿ, ಮಸಾಲೆ ಸಾಮಾನು, ಗಿಡಮೂಲಿಕೆ ಮುಂತಾದವುಗಳನ್ನು ರಫ್ತು ಮಾಡಲಾಗ್ತಿತ್ತು. ಅಂತೆಯೇ ಕುದುರೆ, ಆನೆ, ತಾಮ್ರ, ಹವಳ ಈ ರೀತಿಯಾಗಿ ಅನೇಕ ಆಮದನ್ನು ಮಾಡಿಕೊಳ್ತಾ ಇದ್ದರು. ಇನ್ನು ನಾಣ್ಯ ಪದ್ಧತಿ ನೋಡಿದರೆ, ವಿಜಯನಗರದ ಅರಸರು ವಿವಿಧ ನಮೂನೆಯ ನಾಣ್ಯಗಳನ್ನು ಆಚರಣೆಗೆ ತಂದರು. ವ್ಯಾಪಾರವು ಸುಗಮವಾಗಿ ಸಾಗಲು ಅನುಕೂಲವಾಗಿತ್ತು. ಖಾಸಗಿ ವ್ಯಕ್ತಿಗಳು ರಾಜನ ಅನುಮತಿಯನ್ನು ಪಡೆದು ಈ ರೀತಿಯಾದ ನಾಣ್ಯ ಚಲಾವಣೆಯನ್ನು ಕೂಡ ಮಾಡ್ತಾಯಿದ್ರು. ಚಿನ್ನ, ತಾಮ್ರ, ಬೆಳ್ಳಿಯ ನಾಣ್ಯಗಳು ಚಲಾವಣೆಯಲ್ಲಿದ್ದವು. ವರಹ, ಹೊನ್ನು, ಗದ್ಯಾಣ ಈ ರೀತಿಯಾಗಿ ಅನೇಕ ರೀತಿಯ ನಾಣ್ಯಗಳು ಕೂಡ ಇದ್ದವು. ಲಕ್ಕಣ್ಣ ದಂಡನಾಯಕನು ಕೆಲವು ನಾಣ್ಯಗಳನ್ನು ಹೊರಡಿಸಿದ್ದನು. ನಾಣ್ಯಗಳ ಮೇಲೆ ಕನ್ನಡ ಮತ್ತು ದೇವನಾಗರಿಕ ಲಿಪಿಯಲ್ಲಿ ರಾಜರ ಹೆಸರುಗಳನ್ನು ಕೂಡ ಮುದ್ರಿಸಲಾಗಿತ್ತು. ಇನ್ನು ವಿಜಯನಗರ ಕಾಲದ ಸಾಮಾಜಿಕ ವ್ಯವಸ್ಥೆಯನ್ನು ನೋಡಿದರೆ, ಸಾಮಾಜಿಕ ವ್ಯವಸ್ಥೆ, ಸಾಮಾಜಿಕ ಜೀವನ ತುಂಬ ಆಸಕ್ತಿಯಿಂದ ಕೂಡಿತ್ತು. ದೊರಕಿರುವ ಶಾಸನಗಳು ಹಾಗೂ ವಿದೇಶಿಯರ ಬರವಣಿಗೆಗಳಿಂದ ನಮಗೆ ಗೊತ್ತಾಯಿತು ಇವರ ಒಂದು ಸಾಮಾಜಿಕ ಜೀವನ ಕೂಡ ತುಂಬ ಉತ್ತಮವಾಗಿತ್ತು ಅಂತ. ಒಂದು ಜಾತಿ ಪದ್ಧತಿ. ಆಗಿನ ಕಾಲದಲ್ಲಿ ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಜಾತಿ, ವೃತ್ತಿ ಆಧಾರಿತ ವರ್ಗಗಳಿದ್ದವು. ಆ ಕಾಲದ ಸಮಾಜ ಮಾನವ ಕುಲದ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುವ ಚಿತ್ರ ಶಾಲೆಯಂತಿತ್ತು. ವಿಜಯನಗರದ ಸಾಮ್ರಾಟರು ಪಡೆದಿದ್ದ ಹಿಂದೂ ಧರ್ಮದ ರಕ್ಷಕರೆಂಬ ಬಿರುದುಗಳು ಇವರು ಹಿಂದೂ ಧರ್ಮವನ್ನು ಸಂಘಟಿಸುವಲ್ಲಿ ಹಾಗೂ ಪುನರುಜ್ಜೀವನಗೊಳಿಸುವಲ್ಲಿ ಆಸಕ್ತರಾಗಿದ್ದರು ಅಂತ ಹೇಳ್ಬೋದು. ಇನ್ನು ಬೇರೆ ಬೇರೆ ಜೈನ, ಮುಸಲ್ಮಾನರು, ಕ್ರೈಸ್ತ ಜನಾಂಗಗಳು ಕೂಡ ಇದ್ದವು. ವೇದಾಧ್ಯಯನ, ಯಾಗ, ಪೌರೋಹಿತ್ಯ ಬ್ರಾಹ್ಮಣರ ಕರ್ತವ್ಯಗಳಾಗಿದ್ದವು. ಕ್ಷತ್ರಿಯರು ಸೇನಾಪತಿಗಳಾಗಿ, ಸೈನಿಕರಾಗಿ ಆಡಳಿತ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರು. ರಾಜಮನೆತನದವರು ಮತ್ತು ಇತರೆ ಕೆಳವರ್ಗದವರು ತಮ್ಮ ಪರಾಕ್ರಮದಿಂದ ಕ್ಷತ್ರಿಯರೆನಿಸಿಕೊಂಡಿದ್ದರು. ಇನ್ನು ಈ ರೀತಿಯಾಗಿ ಅನೇಕ ಇಲ್ಲಿ ವಿದ್ಯಾಭ್ಯಾಸ ಎಲ್ಲ ಕೂಡ ಇತ್ತು. ಸಾಮಾನ್ಯವಾಗಿ ಕೃಷಿ ಕಾರ್ಮಿಕರು, ಗೇಣಿದಾರರು, ನೇಕಾರರು, ಗೊಲ್ಲರು, ಕಂಬಾರರು, ಕುಂಬಾರರು, ವಡ್ಡರು ಈ ರೀತಿಯಾಗಿ ಎಲ್ಲ ವರ್ಗದ ಜನರನ್ನು ಕೂಡ ಅಲ್ಲಿ ಹೊಂದಿದ್ರು. ಸ್ತ್ರೀಯರ ಸ್ಥಾನ. ಸಮಾಜದಲ್ಲಿ ಸ್ತ್ರೀಯರು ಗೌರವದ ಸ್ಥಾನವನ್ನು ಹೊಂದಿದ್ರು ವಿಜಯನಗರದ ಸಾಮ್ರಾಜ್ಯದಲ್ಲಿ. ಉಚ್ಚ ಕುಲದ ಸ್ತ್ರೀಯರು ಶಿಕ್ಷಣ, ಸಂಗೀತ, ನೃತ್ಯ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಪ್ರಾವೀಣ್ಯರಾಗಿದ್ದರು. ಒಂದನೆಯ ಬುಕ್ಕನ ರಾಣಿ ತಿರುಮಲಾಂಬೆಯ ವರದಾಂಬಿಕಾ ಪರಿಣಯಂ ಎಂಬ ಕೃತಿ ರಚಿಸಿದ್ದಾಳೆ. ಈ ರೀತಿಯಾಗಿ ಹೆಣ್ಣು ಮಗುವಿನ ಜನನವನ್ನು ಎಲ್ಲರೂ ತಿರಸ್ಕಾರ ಮನೋಭಾವದಿಂದ ನೋಡುತ್ತಿದ್ದರು. ಆದರೆ ತರುವಾಯ ಅವರಿಗೆ ಪುರುಷರಿಗೆ ಸಮವಾದ ಕೆಲವು ಹಕ್ಕುಗಳನ್ನು ಕೂಡ ನೀಡ್ತಾಯಿದ್ರು. ಆರ್ಥಿಕವಾಗಿ ಸ್ತ್ರೀಯರು ಸ್ವತಂತ್ರವಾಗಿಲ್ಲವಾದರೂ ಕೆಳವರ್ಗದ ಸ್ತ್ರೀಯರು ಪುರುಷರೊಂದಿಗೆ ಕೃಷಿ, ಪಶುಪಾಲನೆ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇದ್ರು. ಸಾಮಾಜಿಕ ಕಟ್ಟುಪಾಡುಗಳು ಯಾವ ರೀತಿ ಇತ್ತು? ಜಾತಿ ಪದ್ಧತಿ, ಬಾಲ್ಯ ವಿವಾಹ, ಸತಿ ಪದ್ಧತಿ, ವೇಶ್ಯಾವೃತ್ತಿ, ದೇವದಾಸಿ ಪದ್ಧತಿಗಳು ಕೂಡ ಅನುಷ್ಠಾನದಲ್ಲಿದ್ದವು.
ದಕ್ಷಿಣ ಭಾರತದಲ್ಲಿ ದೇವದಾಸಿ ಒಂದು ಸಾಮಾನ್ಯ ಅಂಗವಾಗಿತ್ತು. ಇವರು ದೇವಸ್ಥಾನದ ಒಂದು ಭಾಗವಾಗಿದ್ದು ಭೋಗವಸ್ತುಗಳಾಗಿ ಮಾರ್ಪಾಡುತ್ತಿದ್ದರು. ಆಹಾರ ಮತ್ತು ಉಡುಪು. ವಿಜಯನಗರ ಕಾಲದ ಜನರು ಸಸ್ಯಾಹಾರಿ ಹಾಗೂ ಮಾಂಸಾಹಾರಿಗಳಾಗಿದ್ದರು. ಶ್ರೀಮಂತರು ಹಾಗೂ ಮಹಾರಾಜರುಗಳು ಮಾಂಸಾಹಾರಿಗಳಾಗಿದ್ದರು. ಬ್ರಾಹ್ಮಣರು ಹಾಗೂ ಜೈನರು ಸಸ್ಯಾಹಾರಿಗಳಾಗಿದ್ದರು. ಇವರ ಕಾಲದಲ್ಲಿ ಪುರುಷರು ಮತ್ತು ಸ್ತ್ರೀಯರು ತಮ್ಮದೇ ಆದ ಉಡುಗೆ ತೊಡುಗೆಗಳನ್ನು ಧರಿಸುತ್ತಿದ್ದರು. ಗಂಡಸರು ಧೋತಿ, ಶರ್ಟು, ಉತ್ತರೀಯವನ್ನು ಧರಿಸುತ್ತಿದ್ದರೆ ಹೆಂಗಸರು ಸಾಮಾನ್ಯವಾಗಿ ಸೀರೆ ಧರಿಸುತ್ತಿದ್ದರು. ಗಂಡಸರು ಕತ್ತಿನ ಸರ, ಉಂಗುರ, ಕಿವಿಗೆ ಓಲೆ ಧರಿಸುತ್ತಿದ್ದರು. ಹೆಂಗಸರು ವಿವಿಧ ಲೋಹಗಳಿಂದ ತಯಾರಿಸಿದ ಆಭರಣಗಳನ್ನು, ಕತ್ತಿನ ಸರ, ಬಳೆ, ಒಡ್ಯಾಣ, ಮೂಗುಬೊಟ್ಟು ಮುಂತಾದವುಗಳನ್ನು ಧರಿಸುತ್ತಿದ್ದರು. ಹಬ್ಬ ಹರಿದಿನಗಳಲ್ಲಿ ದೀಪಾವಳಿ, ಹೋಳಿ, ಮಹಾನವಮಿಗಳಲ್ಲಿ ವಿಶೇಷ ಉಡುಗೆ ತೊಡುಗೆಗಳನ್ನು ಕೂಡ ಧರಿಸ್ತಾ ಇದ್ದರು. ಇನ್ನು ಶಿಕ್ಷಣ ನೋಡಿದರೆ ವಿಜಯನಗರದ ಅರಸರು ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದರು. ಒಂದನೆಯ ಬುಕ್ಕರಾಯನಿಗೆ ಭಾರತೀಯ ತೀರ್ಥ ಹಾಗೂ ವಿದ್ಯಾರಣ್ಯ ಗುರುಗಳಾಗಿದ್ದರು. ಪ್ರಾಥಮಿಕ ಶಿಕ್ಷಣವನ್ನು ಬಾಲಬೋಧೆ ಎಂದು ಕೂಡ ಕರೆಯುತ್ತಿದ್ದರು. ಬ್ರಹ್ಮಪುರಿಗಳು, ದೇವಾಲಯಗಳು, ಅಗ್ರಹಾರಗಳು, ಮಠಗಳು ಉನ್ನತ ಶಿಕ್ಷಣದ ಕೇಂದ್ರಗಳಾಗಿದ್ದರು. ಅಂದರೆ ಅವಾಗಿನ ಕಾಲದಲ್ಲಿ ಶಾಲೆ ಅಂತ ಹೇಳಿ ಸಪ್ರೇಟ್ ಆದ ಒಂದು ಕಟ್ಟಡಗಳೆಲ್ಲ ಇರಲಿಲ್ಲ. ಎಲ್ಲಿ ಮಾಡ್ತಾಯಿದ್ರು ಶಿಕ್ಷಣವನ್ನು ಅಂದರೆ ದೇವಾಲಯಗಳಲ್ಲಿರ್ಬೋದು, ಮಠಗಳಲ್ಲಿರ್ಬೋದು, ಅಗ್ರಹಾರಗಳಲ್ಲಿರ್ಬೋದು, ಈ ರೀತಿಯಾದ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಈ ರೀತಿಯಾದ ಪಾಠಗಳನ್ನು ಮಾಡ್ತಾಯಿದ್ರು. ಇದನ್ನೇ ಅವರು ಶಿಕ್ಷಣ ಅಂತ ಕರೀತಾ ಇದ್ರು ಹೊರತು ಈಗಿನ ಹಾಗೆ ಪ್ರತ್ಯೇಕವಾದ ಕಟ್ಟಡಗಳಾಗಲಿ ಶಾಲೆ ಎಂಬ ಹೆಸರುಗಳಾಗಲಿ ಯಾವುದು ಕೂಡ ಇರಲಿಲ್ಲ. ಆದರೆ ಶಿಕ್ಷಣ ಆಗ್ತಾ ಇತ್ತು. ವೇದಗಳು, ಮೀಮಾಂಸೆ, ನ್ಯಾಯ, ವ್ಯಾಕರಣ, ಧರ್ಮಶಾಸ್ತ್ರ, ಸಂಗೀತ, ವೈದ್ಯ ಈ ರೀತಿಯಾಗಿ ಅನೇಕ ವಿಷಯಗಳು ಕೂಡ ಬೋಧನೆಯನ್ನು ಮಾಡ್ತಾಯಿದ್ರು. ಇವು ಇಷ್ಟು ವಿಜಯನಗರ ಸಾಮ್ರಾಜ್ಯದ ಸಾಮಾಜಿಕ ವ್ಯವಸ್ಥೆಗಳು. ಹಾಗೆಯೇ ನಾವು ಆರ್ಥಿಕ ಬೆಳವಣಿಗೆ ಕೂಡ ನೋಡಿದ್ದೇವೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ಆ ದಿವಸ ಅಂದರೆ ಪ್ರತಿ ದಿವಸ ಒಂದೊಂದು ಪ್ರಶ್ನೆಗಾದರೂ ಉತ್ತರವನ್ನು ಕಲಿತಾ ಹೋಗಿ, ಓದುತ್ತಾ ನೀವು ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ. ಈ ರೀತಿಯಾಗಿ ಮುಖ್ಯವಾದ ಪಾಯಿಂಟ್ಸ್ಗಳಿಗೆ ಗುರುತನ್ನು ಹಾಕ್ಕೊಂಡು ಓದ್ಕೊಂಡು ಹೋಗಿ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪನೇ ಓದ್ಕೊಂಡು ಹೋದರೆ ಖಂಡಿತವಾಗಿಯೂ ಪರೀಕ್ಷೆಯ ಸಮಯದಲ್ಲಿ ತುಂಬಾ ಸುಲಭ ಆಗ್ತದೆ. ಈಗಾಗಲೇ ನಾವು ಘಟಕ 5ರ ತನಕ ತಲುಪಿದ್ದೇವೆ. ಇದರಲ್ಲಿರುವಂತಹ ತುಂಬ ಮುಖ್ಯವಾದ ಪ್ರಶ್ನೆಗಳನ್ನು ಮಾತ್ರ ನಾನು ಹೇಳ್ತಾ ಹೋಗೋದ್ರಿಂದ ಅದನ್ನಷ್ಟನ್ನೇ ಓದಿದರೆ ಸಾಕು ಸ್ನೇಹಿತರೆ. ಬ್ಲಾಕ್ 1ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಿದೆ. ಈಗಾಗಲೇ ಆಗಿರುವಂತಹ ಎಲ್ಲ ಪ್ರಶ್ನೆಗಳನ್ನು ನಾನು ವಿಡಿಯೋ ಮಾಡಿದ್ದೇನೆ. ಅದನ್ನು ನೋಡಿಕೊಂಡು ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಇಲ್ಲದಿದ್ದರೆ ಪುಸ್ತಕಗಳಲ್ಲಿ ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪನೇ ಓದ್ಕೊಳ್ಳಿ. ನಾವು ಆರಂಭದಿಂದ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು ಈ ಅಂತಿಮ BA ಇತಿಹಾಸ ಕೋರ್ಸ್ 3ರಿಂದ ಮಾಡುವಂಥದ್ದು. ಕೋರ್ಸ್ 3ರ ನಂತರ ಕೋರ್ಸ್ 4ರನ್ನು ಕೂಡ ಸಂಪೂರ್ಣವಾದ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ನಾನು ವಿವರಿಸ್ತಾ ಹೋಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.